ವೀಕ್ಷಕರೇ, ನಿಮಗೇನಾದರೂ ಕೆಟ್ಟ ಕನಸುಗಳು ಬೀಳ್ತಾ ಇದೆ, ನೆಮ್ಮದಿಯಾಗಿ ನಿದ್ದೆ ಬರ್ತಾ ಇಲ್ಲ, ಕೆಟ್ಟ ಕೆಟ್ಟ ಕನಸುಗಳು ಬೀಳ್ತಾ ಇದೆ, ಆಮೇಲೆ ಮನೆಯಲ್ಲಿ ನೆಮ್ಮದಿ ಶಾಂತಿ ಅನ್ನೋದು ಇಲ್ಲ, ಕಿರಿಕಿರಿ ಜಗಳಗಳು ಆಗ್ತಾ ಇದ್ರೆ ವೀಕ್ಷಕರೇ, ಇವತ್ತು ಈ ಒಂದು ವಿಡಿಯೋದಲ್ಲಿ ಒಂದು ತಂತ್ರವನ್ನು ತಿಳಿಸ್ಕೊಡ್ತೇನೆ. ವೀಕ್ಷಕರೇ, ಮನೆಯಲ್ಲೇ ಕೆಲವು ಅಡುಗೆ ವಸ್ತುಗಳಿಂದಲೇ ನಮ್ಮ ಮನೆಯಲ್ಲಾಗುವಂಥ ಸಮಸ್ಯೆಗಳನ್ನು ಪರಿಹಾರ ಮಾಡ್ಕೋಬೋದು. ಅದು ಮುಖ್ಯವಾಗಿ ನೋಡಿ, ಮನೆಯಲ್ಲಿ ಕಿರಿಕಿರಿ ಜಗಳಗಳು, ಒಬ್ರು ಕಂಡ್ರೆ ಒಬ್ಬರು ಆಗ್ತಾರಲ್ಲ, ಹೌದಾ? ಆಮೇಲೆ ಆರ್ಥಿಕ ಸಮಸ್ಯೆಗಳು, ಹಣದ ಸಮಸ್ಯೆಗಳು, ದುಡ್ದಂಥ ಹಣ ಉಳಿತಾಯ ಆಗ್ತಾ ಇಲ್ಲ, ಅಂತಹ ಸಮಸ್ಯೆಗಳು, ಆರೋಗ್ಯ ಸಮಸ್ಯೆಗಳು ಏನಾದರೂ ಇದ್ದರೆ ವೀಕ್ಷಕರೇ, ಕೇವಲ ಏಲಕ್ಕಿಯಿಂದ ವೀಕ್ಷಕರೇ, ಏಲಕ್ಕಿಯಿಂದ ನಾವು ಪರಿಹಾರವನ್ನು ಮಾಡ್ಕೋಬೋದು. ಏನು ಮಾಡಬೇಕು ವೀಕ್ಷಕರೇ? ನಿಮಗೆ ನಿದ್ದೆ ಬರ್ತಾ ಇಲ್ಲ, ಕೆಟ್ಟ ಕನಸುಗಳು ಏನಾದರೂ ಬೀಳ್ತಾ ಇದ್ರೆ ಒಂದು ಬಿಳಿ ಬಟ್ಟೆಯಲ್ಲಿ 5 ಶುದ್ಧವಾದಂಥ ಒಂದು ಬಿಳಿ ಬಟ್ಟೆ ತಗೋಬೇಕು. ಅದರಲ್ಲಿ 5 ಏಲಕ್ಕಿ ಹಾಕಿ ಕಟ್ಟಬೇಕು. ಕಟ್ಟಿಬಿಟ್ಟು ವೀಕ್ಷಕರೇ, ರಾತ್ರಿ ಮಲಗುವ ಮುನ್ನ ನಿಮ್ಮ ದಿಂಬಿನ ಕೆಳಗಡೆ ಇಟ್ಕೋಬೇಕು. ಈ ತಂತ್ರ ಮಾಡಿ, ಹೌದಾ, ನಿಮಗೆ ನಿದ್ದೆ, ಕೆಟ್ಟ ಕನಸುಗಳು ಏನು ಬೀಳ್ತಾ ಇಲ್ಲ, ಅದೆಲ್ಲ ಪರಿಹಾರ ಆಗುತ್ತೆ. ಮತ್ತೇನಾದರೂ ಆರ್ಥಿಕ ಸಮಸ್ಯೆಗಳು, ಮನೆಯಲ್ಲಿ ಜಗಳ ಕಿರಿಕಿರಿ ಆಗ್ತಾ ಇದ್ರೆ ಒಂದು ತಾಮ್ರದ ಚಂಬಿನಲ್ಲಿ ನೀರನ್ನು ಹಾಕಿ ಒಂದು 5 ಏಲಕ್ಕಿ ಹಾಕಿ ಅದನ್ನು ಇಡಬೇಕು ರಾತ್ರಿ. ಅದಾದ ನಂತರ ಬೆಳಿಗ್ಗೆ ವೀಕ್ಷಕರ ಆ ನೀರನ್ನು ತುಳಸಿ ಗಿಡಕ್ಕೆ ಹಾಕಬೇಕು. ಇದನ್ನು ಮಾಡೋದ್ರಿಂದ ಮನೆಯಲ್ಲಾಗುವಂಥ ಆರೋಗ್ಯ ಸಮಸ್ಯೆಗಳು, ಆರ್ಥಿಕ ಸಮಸ್ಯೆಗಳು, ಮನೆಯಲ್ಲಿ ಜಗಳ ಕಿರಿಕಿರಿ ಎಲ್ಲ ಪರಿಹಾರ ಆಗುತ್ತೆ. ಈ ಸಣ್ಣ ಸಣ್ಣ ತಂತ್ರಗಳನ್ನು ಮಾಡುತ್ತಾ ವೀಕ್ಷಕರೇ, ನಿಮ್ಮ ಮನೆಯಲ್ಲಾಗುವಂಥ ಸಮಸ್ಯೆಗಳನ್ನು ಪರಿಹಾರ ಮಾಡಿಕೊಳ್ಳಿ ಅಂತ ಹೇಳ್ತಾ ನಮಸ್ಕಾರ, ಧನ್ಯವಾದಗಳು.